ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಇಪ್ಪತ್ತ ಏಳನೇ ಶ್ಲೋಕ. ಶ್ವಶುರಾನ್ ಸುಹೃದಶ್ಚೈವ ಸೇನಯೋರುಭಯೋರಪಿ ತಾನ್ ಸಮೀಕ್ಷ್ಯ ಸ ಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್. ಈ ಶ್ಲೋಕದ ವಿವರಣೆಯನ್ನು ನಾವು ನೋಡುವುದಾದ್ರೆ, ಹಿಂದಿನ ಶ್ಲೋಕಕ್ಕೆ ಪೂರಕವಾಗಿ ಈ ಶ್ಲೋಕವೂ ಕೂಡ ಮುಂದುವರಿಯುತ್ತಾ ಉಂಟು. ಅಂದ್ರೆ ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ಎರಡೂ ಸೈನ್ಯಗಳ ಮಧ್ಯದಲ್ಲಿ ತನ್ನವರೆಲ್ಲರನ್ನೂ ಅರ್ಜುನ ಕಾಣ್ತಾ ಇದ್ದಾನೆ. ಅಲ್ಲಿ ತನ್ನ ತಂದೆಯಂದಿರನ್ನು, ಅಜ್ಜಂದಿರನ್ನು, ಸ್ನೇಹಿತರನ್ನು, ಮಾವಂದಿರನ್ನು, ಅಣ್ಣ ತಮ್ಮಂದಿರನ್ನು ಎಲ್ಲರನ್ನೂ ಕಂಡಿದ್ದಾನೆ ಅಂತ ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದೆವು. ಇಲ್ಲಿ ಈ ಶ್ಲೋಕದಲ್ಲಿ ಶ್ವಶುರಾನ್, ಶ್ವಶುರ ಅಂತ ಹೇಳಿದ್ರೆ ಹೆಣ್ಣು ಕೊಟ್ಟಂತಹ ಮಾವಂದಿರು, ಹೆಣ್ಣು ಕೊಟ್ಟಂತಹ ಮಾವಂದಿರನ್ನು ಅರ್ಜುನ ಇಲ್ಲಿ ಕಾಣ್ತಾನೆ. ಯಾರೆಲ್ಲ ಇದ್ದಾರೆ ಹೆಣ್ಣು ಕೊಟ್ಟ ಮಾವಂದಿರು ರಣರಂಗದಲ್ಲಿ ಅಂದ್ರೆ, ಪಂಚಪಾಂಡವರಿಗೆ ಸಮಾನ ಪತ್ನಿಯಾದಂತಹ ದ್ರೌಪದಿಯ ತಂದೆಯಾದ ದ್ರುಪದ ಮಹಾರಾಜ ಅರ್ಜುನನ ಪಕ್ಷದಲ್ಲಿ ಇದ್ದಾನೆ. ಅಲ್ಲದೆ ಭೀಮಸೇನನಿಗೆ ಇನ್ನೊಬ್ಬಳು ಪತ್ನಿ ಇದ್ದಾಳೆ, ಕಾಶಿರಾಜನ ಮಗಳಾದಂತಹ ಕಾಳಿ ಎಂಬವಳು. ಆ ಕಾಶಿರಾಜನು ಕೂಡ ರಣರಂಗದಲ್ಲಿದ್ದಾನೆ. ಕಾಶಿರಾಜಶ್ಚ ವೀರ್ಯವಾನ್ ಅಂತ ನಾವು ನೋಡಿದ್ದೇವೆ. ಆ ಕಾಶಿರಾಜನನ್ನು ಕೂಡ ನೋಡ್ತಾನೆ. ಅಲ್ಲದೆ ಇಲ್ಲಿ ದುರ್ಯೋಧನಾದಿಗಳಿಗೆ ಹೆಣ್ಣು ಕೊಟ್ಟಂತಹ ಮಾವಂದಿರು ಇರಬಹುದು. ಈ ರೀತಿಯಾಗಿ ಹೆಣ್ಣು ಕೊಟ್ಟಂತಹ ಮಾವಂದಿರನ್ನು ತಾನು ನೋಡ್ತಾನೆ. ಮತ್ತು ಸುಹೃದಶ್ಚೈವ, ಹಿಂದಿನ ಶ್ಲೋಕದಲ್ಲಿ ಸಖೀಂಸ್ತಥಾ ಅಂತ ಕೊಟ್ಟರು, ಅಂದ್ರೆ ಸ್ನೇಹಿತರಿದ್ರು ಅಂತ. ಇಲ್ಲಿ ಹಿತೈಷಿಗಳು ಕೂಡ ಇದ್ರು, ಸುಹೃತ್ತುಗಳು ಇದ್ರು. ಅಂದ್ರೆ ಯಾವಾಗಾದ್ರೂ ಒಮ್ಮೆ ಭೇಟಿಯಾಗಿರ್ತಾರೆ, ಆದ್ರೆ ಆನಂತರ ಆ ಒಂದು ಬಾಂಧವ್ಯ, ಒಡನಾಟ ಅಂತ ಹೇಳುವಂಥದ್ದು ಕೂಡಿಕೊಂಡಿರ್ತದೆ. ಅಂತಹ ಇವರಿಗೆ ಹಿತವನ್ನುಂಟು ಮಾಡುವ ಉದ್ದೇಶದಿಂದ ಬಂದು ಸೇರಿರುವಂತಹ ಅನೇಕ ಸುಹೃತ್ತುಗಳನ್ನು, ಒಳ್ಳೆಯ ಹೃದಯವುಳ್ಳಂಥವರನ್ನು, ಇವರೆಲ್ಲರನ್ನೂ ಕೂಡ ಅಲ್ಲಿ ಅರ್ಜುನ ನೋಡ್ತಾನೆ. ಅದು ಹೇಗೆ ನೋಡ್ತಾನೆ? ತಾನ್ ಸಮೀಕ್ಷ ಸ ಕೌಂತೇಯ ಅಂತ ಕೊಟ್ರು. ಸಮೀಕ್ಷ, ಸಮೀಕ್ಷಣೆ ಮಾಡ್ತಾನೆ. ಅಂದ್ರೆ ಸುಮ್ಮನೆ ನೋಡುವುದಲ್ಲ, ಇವರು ಅಜ್ಜ, ಇವರು ತಂದೆ, ಇವನು ಅಣ್ಣ, ತಮ್ಮ, ಮಾವ, ಈ ರೀತಿಯಾಗಿ ಸುಮ್ಮನೆ ನೋಡುವಂಥದ್ದಲ್ಲ. ನೋಡುವಾಗಲೂ ಕೂಡ ಭೀಷ್ಮಾಚಾರ್ಯರು ನನ್ನ ತಾತ ಯಾವ ರೀತಿಯಾಗಿ ನಮ್ಮನ್ನು ಎತ್ತಿ ಮುದ್ದಾಡಿಸಿ ಆಡಿಸಿ ಬೆಳೆಸಿದ್ರು, ಆ ಭಾವನೆಯಿಂದ ತಾನು ನೋಡ್ತಾನೆ. ಅದೇ ದ್ರೋಣಾಚಾರ್ಯರು, ದ್ರೋಣಾಚಾರ್ಯರು ಹೇಗೆ ನನ್ನಲ್ಲಿ ಅತ್ಯಂತ ಪ್ರೇಮವಿಟ್ಟು ಶಸ್ತ್ರಾಭ್ಯಾಸವನ್ನು ಮಾಡಿದ್ರು, ಹೀಗೆ ಪ್ರತಿ ಒಬ್ಬರನ್ನೂ ಕೂಡ ಅವರು ಜೊತೆಯಲ್ಲಿ ಇವನ ಬಾಂಧವ್ಯ ಹೇಗಿತ್ತು ಅದನ್ನು ಪರಸ್ಪರ ನೆನಪು ಮಾಡಿಕೊಂಡು ತಾನು ನೋಡ್ತಾ ಇದ್ದಾನೆ. ಇದನ್ನು ಸಮೀಕ್ಷಾ ಅಂತ ಹೇಳುವಂತಹ ಪದವನ್ನು ಇಲ್ಲಿ ಈ ಕಾರಣಕ್ಕಾಗಿ ಬಳಸಿದ್ದಾರೆ. ಈ ರೀತಿಯಾಗಿ ಎಲ್ಲವನ್ನೂ ನೋಡ್ತಾನೆ. ಇಲ್ಲಿ ಅರ್ಜುನನನ್ನು ಕೌಂತೇಯ ಅಂತ ಕರೆದು, ನಾವು ಭಗವದ್ಗೀತೆಯಲ್ಲಿ ನಾವು ಗಮನಿಸಬೇಕು ಏನಂದ್ರೆ, ಅಲ್ಲಲ್ಲಿ ಉಪಯೋಗಿಸುವಂತಹ ಈ ಸಂಬೋಧನೆ ಏನಿದೆ ಅಲ್ಲ, ಈ ಪದಗಳು ಏನಿದೆ, ಅರ್ಜುನನನ್ನಾಗಿರಬಹುದು, ಶ್ರೀಕೃಷ್ಣನನ್ನೇ ಆಗಿರಬಹುದು, ಅಲ್ಲೆಲ್ಲ ಇವರಿಗೆ ಬಳಸುವಂತಹ ಪದಗಳು ಆ ಸಂದರ್ಭಕ್ಕೆ ಹೊಂದಾಣಿಕೆಯಾಗಿಕೊಂಡು ಬರ್ತದೆ. ಕೌಂತೇಯ ಅಂತ ಯಾಕೆ ಕರೆದು ಅಂದ್ರೆ, ನಾವು ಮಹಾಭಾರತದ ಲಕ್ಷಣಗಳನ್ನು ನೋಡುವಾಗ ಹಲವಾರು ಲಕ್ಷಣಗಳನ್ನು ಕೊಡ್ತಾರೆ. ಅದರಲ್ಲಿ ಧೃತಿಂ ಕುಂತ್ಯಾಹ ಅಂತ, ಕುಂತಿಯ ಧೃತಿ ಅದೆಷ್ಟಿತ್ತು ಅಂತ, ಧೈರ್ಯಕ್ಕೆ ಹೆಸರುವಾಸಿಯಾದವಳು ಕುಂತಿ. ಜೀವನದಲ್ಲಿ ಆಕೆಗೆ ಬರದೇ ಇರುವಂತಹ ಕಷ್ಟಗಳೇ ಇಲ್ಲ, ಸಂಪೂರ್ಣ ಕಷ್ಟದಿಂದಲೇ ಆಕೆಯ ಜೀವನವನ್ನು ಕಳೆದವಳು ಕುಂತಿ. ಆದರೂ ಕೂಡ ಅವಳು ಅವಳ ಧೈರ್ಯ ಕೆಡ್ಲಿಲ್ಲ, ಧೈರ್ಯ ಕುಂದ್ಲಿಲ್ಲ. ಎಂತೆಂಥದ್ದೇ ಸಂದರ್ಭ ಬಂದರೂ ಕೂಡ ಯುದ್ಧದ ಅಂತ್ಯದಲ್ಲಿ ನಾವು ನೋಡ್ತೇವೆ, ನನಗೆ ಜೀವನದಲ್ಲಿ ಕಷ್ಟವೇ ಬರುವಂತೆ ಮಾಡು ಕೃಷ್ಣ, ನಿನ್ನ ನೆನಪು ಸದಾಕಾಲ ನನಗಿರ್ತದೆ, ಆಗಿದ್ದಾಗ ಮಾತ್ರ ಅಂತ ಕೇಳಿಕೊಂಡವಳು ಕುಂತಿ. ಹಾಗೆ ಆಕೆ ಧೈರ್ಯಕ್ಕೆ ಹೆಸರುವಾಸಿಯಾದವಳು, ಯಾವತ್ತೂ ಕೂಡ ತಾನು ಧೈರ್ಯ ಕುಂದದವಳು. ಅಂತಹ ಕುಂತಿಯ ಮಗನಾದಂತಹ ಅರ್ಜುನ ಇಲ್ಲಿ ತಾನು ಧೈರ್ಯ ಕುಂದುತ್ತಾ ಇದ್ದಾನೆ. ಈತನಲ್ಲಿದ್ದಂತಹ ಧೈರ್ಯ ಉಡುಗುತ್ತಾ ಉಂಟು. ಆ ಕಾರಣಕ್ಕಾಗಿ ಅವನನ್ನು ಇಲ್ಲಿ ಕೌಂತೇಯ ಅಂತ ಪದ ಪ್ರಯೋಗ ಮಾಡಿ ಸಂಬೋಧಿಸಿದ್ದಾರೆ ವ್ಯಾಸರು. ಇಂತಹ ಕೌಂತೇಯ ಎರಡೂ ಸೈನ್ಯಗಳ ಮಧ್ಯದಲ್ಲಿ ತನ್ನ ಬಂಧುಗಳನ್ನು, ಬಾಂಧವರನ್ನು, ತನ್ನವರನ್ನು ಎಲ್ಲರನ್ನೂ ಕೂಡ ಸಮೀಕ್ಷಣೆ ಮಾಡ್ತಾ ನೋಡ್ತಾ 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 ತಾನು ಧೈರ್ಯ ಕುಂದಿದ್ದಾನೆ ಅಂತ ಹೇಳುವಂಥದ್ದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀಕೃಷ್ಣ ಅರ್ಪಣಮಸ್ತು.